ವಿಲೇಜ್ ವೈಬ್ಸ್ ಚಾನಲ್ಗೆ ಕನ್ನಡಿಗರೆಲ್ರಿಗೂ ಸ್ವಾಗತ ಸುಸ್ವಾಗತ. ಹೊಲ್ತವು ನಾಟಿ ಹಾಕೋಕ್ಕೆ ಅಂತ ಬಂದಿದ್ದೀನಿ. ಒಂದು ಎರಡು ತುಂಡ ಸರಿಯಾಗಿ ಹುಟ್ಟಿಲ್ಲ, ಚಿಕ್ಕವು. ಅದರಲ್ಲಿ ಅದ್ರ ಪೂರ್ತಿ ಎರಡು ತುಂಡನ ಪೂರ್ತಿ ನಾಟಿ ಹಾಕ್ಬೇಕು ಇವತ್ತು. ಒಂದು ದೊಡ್ಡ ತುಂಡ ಚೆನ್ನಾಗಿ ಹುಟ್ಟದೆ, ಅದರಲ್ಲಿ ಕಿತ್ಕೊಬಂದು ಇದರಲ್ಲೆಲ್ಲ ನಾಟಿ ಹಾಕ್ಬೇಕು ಇವತ್ತು. ದಪ್ಪ ಥರ ಕಳೆ ಕಳೆಯದೆ, ಕಳೆನೆಲ್ಲ ಹೊಡಿಬೇಕು. ಅದಕ್ಕೆ ಕಳೆ ಹೊಡೆಯೋ ಸೈಕಲ್ ತಗೊಬಂದಿದ್ದೀನಿ. ತೋರಿಸ್ತೀನಿ ಬನ್ನಿ ಆ ಸೈಕಲ್ನ. ಈ ಸೈಕಲ್ ಬೇರೆಯವ್ರು ಏನಕ್ಕೆ ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ನಾನು ಇಲ್ಲಿರೋ ಕಳೆ ದಪ್ಪ ಥರ ಹೊಡೆಯೋಣ ಅಂತ ತಗೊಬಂದಿದ್ದೀನಿ. ಕಳೆ ಹುಟ್ಬಿಡೋದು ಜಾಸ್ತಿ. ಚೆಲ್ಲಿದ ರಾಗಿಗಳೆಲ್ಲ ಎಲ್ಲೋದ್ವೋ ಗೊತ್ತಿಲ್ಲ, ಹುಟ್ಟೇ ಇಲ್ಲ ಇದರಲ್ಲೆಲ್ಲ. ನೋಡಿ, ಸಾಲು ಮಾತ್ರ ಕಾಣಿಸ್ತದಷ್ಟೇ, ರಾಗಿ ಹುಟ್ಟಿಲ್ಲ. ಆ ದೊಡ್ಡ ದೊಡ್ಡ ತುಂಡಲ್ಲಿ ಪೂರ್ತಿ ಹುಟ್ಟವೆ ಚೆನ್ನಾಗಿ. ಅದರಲ್ಲಿ ಕಿತ್ಕೊಬೋದು ನಾಟಿ ಹಾಕೋಕ್ಕೆ. ತುಂಡ ಈ ಬೆಳ್ ತುಂಡ ಪೂರ್ತಿ ನಾಟಿ ಹಾಕ್ಬೇಕು ಇವಾಗ. ಬನ್ನಿ, ಸೈಕಲ್ ತಗೊಂಡು ಕಳೆ ಹೊಡಿಯೋದು ತೋರಿಸ್ತೀನಿ ನೆಕ್ಸ್ಟು. ಇದರಲ್ಲಿ ಕಳೆ ಹೊಡೆದು ಅಷ್ಟು ರೂಢಿ ಇಲ್ಲ, ಇವತ್ತು ಹೊಡಿಯೋಕೆ ಬಂದಿದ್ದೀನಿ. ಯಾರು ಮಿಸ್ಟೇಕ್ ಇದ್ದರೆ ಹೇಳಿ, ಸರಿ ಮಾಡ್ಕೊಳ್ಳೋಣ.
1 hour later.
ಇವಾಗ ನಮ್ಮ ಫ್ರೆಂಡ್ ಅವ್ರಲ್ಲಿ ತಗೋಯ್ತಾ ಇದ್ದೀನಿ, ತೆಂಗಿನ ಸಸಿ ತರಕ್ಕೆ ಬರ್ತೀನಿ ಇಂದ ಅವ್ರಲ್ಲಿ ತಗೋಯ್ತಾ ಇದ್ದೀನಿ. ಎಲ್ಲೋ ಅಲ್ಬೆ ಹೊಡಿತಾನಂತೆ, ಎಲ್ಲೋ ಗೊತ್ತಿಲ್ಲ, ಹುಡಿಕೊಂಡು ಹೋಯ್ತಾ ಇದ್ದೀನಿ ಅವ್ರ ಹೊಲ್ದತ್ರ. ಹನುಮಂತ, ಓ ಗಳಾರಿ, ಏನು ಮಾಡ್ತಿದ್ದಿಲ್ಲ ನೀನು ಇಲ್ಲಿ? ಅಲ್ಲಿ ದನ ಮೇಸದ್ ಬಿಟ್ಬಿಟ್ಟು ತಿರುಗ್ತಾ ಇದೆಯಲ್ಲ ಇಲ್ಲಿ. ಏನೋ ಎಲ್ಲ ನಾನೇನು ಜವಳಿ ಕೊಡ್ತಾರೆ ನಡೀಲಿ, ನೀನು ತಂಗಿ ಸಸಿ ತರ್ಬೇಕ್ಲಿ ಗಡಾರಿ. ಎಲ್ಲ ಅವನು? ಓ ಲಂಕೆ, ಎಲ್ಲ ಅವನು? ಅಲ್ಲ ಅವನ ಕಳ್ಸ್ಕೊ ನೀನು. ಓ ಹನುಮಂತ, ಓಯ್ ಹನುಮಂತ, ಏನ್ಲ ಬರ್ತಡೇ ಬಾಯ್ ಅಲ್ಬೆ ಹೊಡಿತಾ ಇದೆಯಾ ಇವತ್ತು? ಬರ್ತಡೇ ಬಾಯ್ ನೋಡಿ, ಇವನು ಇವತ್ತು ಬರ್ತಡೇ ಒಂದು ಅಲ್ಬೆ ಹೊಡಿತಾವನೆ ಬರ್ತಡೇ ದಿನ. ಇದು ನಮ್ಮ ರೈತರ ಮಕ್ಳಂದ್ರೆ. ಎಲ್ಲರೂ ದುಡ್ಡಿರೋರು ಪಾರು ಪಬ್ಬು ಅಂತ ಹೋಗಿ ಎಂಜಾಯ್ ಮಾಡಿದ್ರೆ, ನಮ್ಮ ಹುಡುಗರು ಬಂದು ಹೊಲದಲ್ಲಿ ನೋಡಿ ಹೊಲ ಉಳ್ತಾವನೆ. ರೈತರ ಮಕ್ಕಳು ಅಂದ್ರೆ ಇದು.
ಇದು ಆಕ್ಚುಲಿ ಚೆನ್ನಾಗಿರೋದು.
Birthday boy, birthday boy bro, happy birthday bro. ಮುಖ ತೋರಿಸ್ಲಾ? ಅದೇನಿಲ್ಲ, ಮಖದ ಮೇಲೆ ಬಟ್ಟೆ ಹಾಕೊಂಡು ಹೋಯ್ತಿದ್ಯಾ ಬ್ರೋ? ಪಾರ್ಟಿಯಲ್ಲಿ ತೆಗಿಲ್ಲ, ಅದೆಲ್ಲ.
ಬ್ರೋ ಬರ್ತಡೆ ಬಾಯ್ ಬರ್ತಡೆ ಲೊಲ್ಬೆ ಹೊಡಿಯೋದು ಹೇಳ್ಕೊಳ್ಳ ನನಗೆ. ಚೆಲ್ಬಿಟ್ರ ಹೊಲನ? ಎರಡೆರಡು ಸಲ ಚೆಲ್ಲಿದ್ರಿಲ್ಲ. ನಮ್ಮದು ಹುಟ್ಟೆ ಎಲ್ಲ ಹೇಳ್ತುಂಡ ನಾಟಿ ಹಾಕ್ಬೇಕು. ಅವನೇ ಯಾಕೆ ಅಲ್ಲೋಯ್ತವನೇ ಎಲ್ಲೋ ಜವಳಿ ಕೂಡ್ಲತ್ತೀನಿ ಅಂತ. ಏನಕ್ಕೆ ಕಳ್ಳನ ಮಗ ಹಾಕಲ್ಲ. ಅದೇ ಕಿಲ್ ಬರ್ತಾನಲ್ಲ ದನ ಬಿಟ್ಬಿಟ್ಟಲ್ಲಿ ಅವನು. ದನ ಹಿಡ್ಕೊಂಡು ಇಲ್ಲಿ ಬರ್ತಾನ ಅವನು. ಮತ್ತೆ ಕಾಲೇಜ್ಗೆ ಹೋಗಿಲ್ವೇನ್ಲ ನೀವು ಇಬ್ರು? ಹಾಂ, ಜೋಳ ತರಕೋದ್ನ. ಟೈಮು ಅಲ್ಬೆ ಹೊಡಿತಾ ಇದ್ದೀನಿ. ಯಾವತ್ತೂ ಹೊಡೆದಿಲ್ಲ, ಇವತ್ತು ಹೊಡಿತಾ ಇದ್ದೀನಿ. ನೋಡೋಣ. ಕರೆಕ್ಟಾಗಿ ಹೋಯ್ತಾವ ದನಗಳು ಹೆಂಗೋ, ಅದಕ್ಕೆ ಹೊಡಿತಾ ಇದ್ದೀನಿ. ಒಂದೊಂದು ಆ ಕಡೆ ಈ ಕಡೆ ಹೊಂಟೋಯ್ತವೆ, ಹೊಡೆಯೋಕ್ಕಾಗಲ್ಲ. ಹಿಂಗೂ ನಾನು ಎಳ್ಕೊಂಡಂಗೆ ಬರ್ತಾವೆ ದನಗಳು. ಒಂದೊಂದು ದನಗಳು ಆ ಕಡೆ ಈ ಕಡೆ ಎಳೆದ್ಬಿಡ್ತವೆ, ಇವು ಹೆಂಗೋ ಸ್ಟ್ರೈಟ್ ಹೋಯ್ತಾವೆ ಒಂದೇ ಕರೆ.
ಗುಂಡ ಗುಂಡ ನಾನಿರಣ್ಣ ರೈತ ಆಗ್ಬಿಟ್ಟವನೆ 2 ನಿಮಿಷದ ಮಟ್ಟಕ್ಕೆ. ಇಲ್ಲಿ ಇಲ್ಲಿ ಈ ಕಡೆ ಇದೆ.
Later.
ನನ್ ಕುಯ್ತಾವ ನೋಡಿ ಬರ್ತಡೇ ಇವತ್ತು. ಇದೇ ಟ್ರೀಟು ಅಲ್ವೇನಾ?
ಇದನ್ನು ಮಾಡ್ತಿಲ್ಲ.
ಅದ್ಯಾಕೆ ಹಂಗೆ ಕುಯ್ದ್ಬಿಟ್ಟೆ ಮಧ್ಯಕ್ಕೆ?
ಚೆನ್ನಾಗಿದೆ, ಇನ್ನೇನು ಮಾಡ್ತೀವಿ, ಇಷ್ಟೇ ಚೆನ್ನಾಗಿರೋದು.
ಸೂಪರ್ ಸೂಪರ್ ಕಣ.
ಬೆಂಕಿ ಬೆಂಕಿ ಬಿಡ ನೀನಲ್ಲಿ. ನೋಡಿ, ಹಲಸಿನ ಕುಯ್ಯೋದು ನೋಡಿ ಕಲ್ತ್ಕೋಬೇಕು.
ಕಾಂಗ್ರೆಸ್ ಎಲ್ಲ ನೋಡ್ಬೇಡ ಕಣಪ್ಪ. ಚೆನ್ನಾಗಿ ಕಣ ಫುಲ್ಲು ಅದು.
ನನಗೆ
ಅಲ್ಲಿ ಅಂಟಿಲ್ವಾ?
ತಿನ್ನಪ್ಪ, ತಿನ್ನು.
ನನಗಿದು
ತಿನ್ನೋ ನೀನು, ತಿನ್ನೋ ನೀನು ಲೇ, ನೀನು ಚೆನ್ನಾಗಿರ್ಬೇಕಣ.
ಬರ್ತಡೆ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೆಂಗಿರ್ಬೇಕು?
ಬರ್ತಡೇ ಬಾಯ್ ಚೆನ್ನಾಗಿರ್ಬೇಕು ನೀನು.
ಎಲ್ಲರೂ ಕನ್ಯಾ ಕೊಡ್ತಾ ಇದ್ದೀವಿ ತಂದಿದ್ದೆ.
ಎಲ್ಲರಿಗೂ ಪಾರ್ಟಿ ಕೊಡಿಸ್ತಾವ ಸಾಯಂಕಾಲ.
ತಿನ್ನೋ.
ತಿನ್ನೋ ನೀನ್ ಲೇ, ನೀನು ತಿನ್ನೋ, ನೀನು ಚೆನ್ನಾಗಿರ್ಬೇಕು. ಟೇಸ್ಟ್ ಬಾಯ್.
ಶ್ರೀನಿವಾಸ್ ಡ್ರೀಮರ್ ಅಂತ.
ಇವ್ರ ಹೆಸರು ಶ್ರೀನಿವಾಸ್ ಡ್ರೀಮರ? ಹಾಂ, ಆಮೇಲೆ
ಇವ್ರು ಯಾವಾಗಲೂ ಡ್ರೀಮಲ್ಲೇ ಇರ್ತಾರೆ.
ಡ್ರೀಮಲ್ಲೇ ಇರ್ತಾರಾ?
ಹಾಂ, ಫುಲ್ಲು ಡ್ರೀಮ್ ಬಾಯ್.
ಹಾಂ
ಕ್ರೇಜಿ ಅಂತ, ಮಿಸ್ಟರ್ ಕ್ರೇಜಿ ಅಂತ ಅವ್ರ ಹೆಸರು.
ಹಾಂ,
ಇವತ್ತು ಬಂದವರು ಬೆಂಗಳೂರಿಂದ.
ಬೆಂಗಳೂರು
ಬಿಡಪ್ಪ, ಸಾಕು.
ಹೇಳ, ಏ ಇದನ್ನ ಹೇಳಕ್ಕೆ.
ಸಾಕು, ಅಷ್ಟು ಇರಬೇಕು, ಅವರು ಇರಬೇಕು ಎಲ್ಲದರಲ್ಲೂ.
20 minutes later.
Heavy duty ಎತ್ಕೊಂಡು ತೆಂಗಿನ ಸಸಿ ತರಕ್ಕೆ ಅಂತ ಹೋಯ್ತಾ ಇದ್ದೀನಿ. Heavy duty XL guys, ತೆಂಗಿನ ಸಸಿ ತಗೊಳಕ್ ಬಂದಿದ್ದೀನಿ ನೋಡಿ.
3 hours later.
ನನ್ನ ತಂಗಿ ಅನ್ನ ಕಳ್ಸಾಕ್ತಾವಳೆ, ಅದ್ರ ಮೇಲೆ ಕರಿ ತೋರಿಸಿ. ಬಟ್ಲಿಗೆ ಪುಡಿ ಕಣೆ, ಎಲೆ ಒಳಗಡೆ ಹಾಕಿ ವಿದ್ಯಾ. ನೋಡಿ, ಅಪ್ರೂಪಕ್ಕೆ ಒಳ್ಳೆ ಕೆಲಸ ಮಾಡ್ತಾವಳೆ, ನಾಯಿ ಅನ್ನ ಕಳ್ಸಾಕ್ತಾವಳೆ. ಅದ್ರ ಫ್ರೆಂಡ್ ಬತ್ತ, ಅದಕ್ಕೆ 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 ಕೋಳಿ ಇದು, ಕೋಳಿ ಇದು ಏನು ಕೋಳಿ ಕೋಳಿ ನೋಡಿ ಹೆಂಗಾಡ್ತಾಳೆ ಅವಳು.
ಅರ್ಧ ಎಲ್ಲ ತಿಂದಿದ್ರು, ಅದೆಲ್ಲ ತಿಂದಿದ್ರು.
ಅಪ್ರೂಪಕ್ಕೆ ಬಂದು ಕಿತ್ತಾಡಕ್ ಬರ್ತೀವಿ. ಇವಳು ನೋಡಿ ಕೋಳಿ ತಂಗಿ, ಇವಳು ಕೋಳಿ ತಂಗಿ ನೋಡಿ. ಬಕೆಟ್ ಒಳಗಡೆ ಹೋಗಿ ಮೂಳೆ ಹುಡುಕ್ತಾವನು ಅವನು. ಓಯ್, ಫ್ರೆಂಡ್ಸ್ಗಳೆಲ್ಲ ಜಾಸ್ತಿ ಬರ್ತಾವ್ರ, ಅಭಿಮಾನಿಗಳು. ಓಯ್ ಬರ ಇಲ್ಲಿ, ಹೊಂಟೋದ ಅವನು. ನೋಡಿ ನಮ್ಮ ನಾಯಿಗೆ ನಾನ್ ವೆಜ್ ತಿನ್ನಿಸ್ತಾ ಇದೀವಿ.
ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹೈ,
ಮಾಡೋ ಚೆನ್ನಾಗಂತ.
ನಾನ್ ವೆಜ್ ತಿನ್ನಿಸ್ತಾ ಇದೀವಿ. ಹೊಂಟೋದ ಅವನು.
ಗುಂಡ ವಾಕಿಂಗ್ ಸ್ಟೈಲ್ ಹಿಂಗೆ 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 ಒಂದು ಸಾಂಗ್.
The next day.
Guys, finally ನಿನ್ನೆ ಸಾಯಂಕಾಲ ತೆಂಗಿನ ಸಸಿ ತಗೊಬಂದು ಹಾಕ್ತೆ. ನಿನ್ನೆ ಸಾಯಂಕಾಲ ತೆಂಗಿನ ಸಸಿ ಹಾಕ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಫೋನ್ ಚಾರ್ಜಿಂಗ್ ಖಾಲಿ ಆಗ್ಬಿಟ್ಟಿತ್ತು, ಫುಲ್ಲು ಬ್ಯಾಟ್ರಿ ಲೋ ಆಗ್ಬಿಟ್ಟಿತ್ತು. ಚಾರ್ಜಿಂಗ್ ಮನೇಲಿ ಚಾರ್ಜಿಂಗ್ ಹಾಕ್ಬಿಟ್ಟು ಬಂದಿದ್ದೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮಳೆ ಬೇರೆ ಜೋರಾಗಿ ಬಂದ್ಬಿಡ್ತು, ಮಳೆಯಲ್ಲೇ ತೆಂಗಿನ ಸಸಿ ಹಾಕ್ತೇನೆ ಅನ್ಕಂಡು. ಮಣ್ಣು ಬುಡಕ್ಕೆ ಕೊಟ್ಟಿದ್ದೀನಿ, ಇನ್ನೊಂದ್ಸಲಿ ಕೊಡಬೇಕು ಅನಿಸ್ತದೆ. ಮಳೆ ಜೋರಾಗಿ ಬಂದಿದ್ದರಿಂದ ಸರಿಯಾಗಿ ಎಳೆಯೋಕ್ಕಾಗಲಿಲ್ಲ ಮಣ್ಣನ್ನು. ಅವತ್ತಿಂದ ಓಡಾಡಿ ಹೆಂಗೋ ನೆನ್ನೆ ತೆಂಗಿನ ಸಸಿ ಹಾಕಿದ್ದೀನಿ, ಚೆನ್ನಾಗಿ ಹತ್ಕೊಬಿಟ್ರೆ ಸಾಕು. ಸಿಕ್ಕಾಪಟ್ಟೆ ತ್ಯಾವದು ಇವತ್ತು ನೋಡಿ. 6 ಸಸಿ ಹಾಕಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂದರೆ ನೆಕ್ಸ್ಟ್ ನಾಟಿ ಹಾಕಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ವೀಡಿಯೋ ಮಾಡ್ತೀನಿ.
A few minutes later.
Guys, ಇವಾಗ ಹೊಲ್ದಾಗ ನಾಟಿ ಹಾಕಕ್ಕೆ ಬಂದಿದ್ದೀನಿ. ಹೊಲ ತುಂಡ ಪೂರ್ತಿ ಹೋಗ್ಬಿಟ್ಟದೆ.
ನೋವಿದೆ, ಆಕ್ರೋಶ ಇದೆ.
ಇದೆಲ್ಲ ಹಾಕ್ಬಿಟ್ಟು ಕೆರೆ ಎಳೆದ್ಬಿಟ್ಟು ನಾಟಿ ಹಾಕ್ಬೇಕು ಇವತ್ತು. ತುಂಡ ಪೂರ್ತಿ ಹಾಕ್ಬಿಟ್ಟು ಎರೆ ಎಳೆದ್ಬಿಟ್ಟು ನಾಟಿ ಹಾಕಬೇಕು ಇವೆರಡು ತುಂಡ. ಈಗ ಅಗ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ನೆಕ್ಸ್ಟ್ ತೋರಿಸ್ತೀನಿ.
ಬಿಟ್ಟು ಹಿಂಗೆ ಗೆರೆ ಎಳಿತಾ ಇದ್ದೀನಿ. ನಮ್ಮಮ್ಮ ಹುರ್ಕೊ ಬತ್ತಾದೆ, ಇಲ್ಲಿ ನಾಟಿ ಹಾಕ್ತಿದ್ದೀವಿ. ಈ ಕಡೆಗೆ ಹಾಕಂಗಿಲ್ಲ, ಪೈರು ಬತ್ತಾವೆ. ಅಷ್ಟಷ್ಟು ಎಳಿಬೇಕು. ಇನ್ನು ಎರಡು ಸಾಲ ಆ ಕಡೆ. ಗೈಸ್, ನಾಟಿ ಹಾಕ್ತಿದ್ದಂಗೆ ಮಳೆ ಬಂದ್ಬಿಡ್ತು ಇವತ್ತು ನೋಡಿ. ಮಳೆ ಇವತ್ತು ರೋಸ್ತಾದೆ, ತರಿತಾದ ಹಾಕೊಂಡು. ಅರ್ಧ ನಾಟಿ ಹಾಕ್ತಿದ್ದಂಗೆ ಮಳೆ ಬಂದ್ಬಿಡ್ತು. ನೆನ್ನೆನೂ ಹಿಂಗೆ ಜಡೀತು, ಇವತ್ತು ಜಡಿತಾದೆ. ನಾಟಿ ಹಾಕಕ್ಕೆ ಬಿಡ್ತಿಲ್ಲ. ನೋಡಿ, ಫುಲ್ ತ್ಯಾವ ಮಾಡ್ಬಿಡ್ತಾಲೆ.
2,000 years later.
ಅವ್ನು ಎತ್ತಾಕೊಂಡೋಗ್ತೀನಿ ಹೋಗು. ಲಡ ಲಡ ಲಡ, ಹೆಂಗೆ ಆಡ್ತಾನೆ. ಯಾಕೆ ಹಿಂಗೆ ನಗ್ತೀಯಾ? ಕೋಳಿ ನಗ್ತಂಗೆ. ಲಡ ಲಡ ಲಡ, ನಿಂತ್ಕೊಳ್ಳಿ, ಹಿಡ್ಕೊ ಹಿಡ್ಕೊ. ನೋಡ್ದಾ? ಇದಾಗಿತ್ತು ಈ ವಿಡಿಯೋಲಾಗು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. subscribe ಮಾಡಿ, ಸಪೋರ್ಟ್ ಮಾಡಿ. Bye guys.